ಮೇಡಮ್, ಸರ್ಕಾರಿ ಪ್ರೌಢಶಾಲೆ ಅಗ್ರಹಾರ ಬಡಾವಣೆ ಇವತ್ತು ವಿಜ್ಞಾನ ಮೇಳ ಹಮ್ಮಿಕೊಂಡಿದ್ದೀರಾ.
ಹೌದು ಸರ್.
ಇದರ ಬಗ್ಗೆ ಯಾವ ರೀತಿ ಏನು ಸ್ವಲ್ಪ ನಮಗೆ ತಿಳಿಸಿ.
ಸರ್ಕಾರ ಕಡೆಯಿಂದ ನಮಗೆ ಶಾಲಾ ಮಟ್ಟದ ಹಂತದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲು ಒಂದು ಸ್ವಲ್ಪ ಅಮೌಂಟ್ ಅನ್ನು ಬಿಡುಗಡೆ ಆಗಿತ್ತು. ಅದರಲ್ಲಿ ನಮ್ಮ ಮಕ್ಕಳು ಎಂಟು, ಒಂಬತ್ತು, ಹತ್ತು ಎಲ್ಲಾ ತರಗತಿ ವಿದ್ಯಾರ್ಥಿಗಳು ತನಗೆ ಹೇಗೆ ತೋಚುತ್ತೋ ವಿಜ್ಞಾನ ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ಈ ದಿನ ಶನಿವಾರ. ಆಮೇಲೆ ನಾವು ಸುತ್ತಮುತ್ತ ಎಲ್ಲ ಶಾಲೆಗಳಿಗೆ ಪ್ರೈಮರಿ ಆಗಲಿ, ಹೈಸ್ಕೂಲ್ ಆಗಲಿ, ಪ್ರೈವೇಟ್ ಸ್ಕೂಲ್ ಆಗಲಿ ಎಲ್ಲರಿಗೂ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ವಿ. ಆ ಎಲ್ಲ ಶಾಲೆಯ ಮಕ್ಕಳುಗಳು ಸಹ ಶಿಕ್ಷಕರೊಂದಿಗೆ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ.
ಎಷ್ಟು ಶಾಲೆ ಮಕ್ಕಳು ಭಾಗವಹಿಸಿದ್ರು? ಯಾವ ಸ್ಕೂಲು, ಯಾವ ಸ್ಕೂಲ್ ಹೇಗೆ ಗೊತ್ತಿದೆಯಾ?
ಮಾದರಿ ಪ್ರಾಥಮಿಕ ಶಾಲೆ ಹಾಗೂ ಅಗ್ರಹಾರದಲ್ಲಿ ಇರೋ ಮಾದರಿ ಪ್ರಾಥಮಿಕ ಶಾಲೆ, ಸೆಂಟ್ ಮಾರ್ಕ್ಸ್ನವ್ರು ಬಂದಿದ್ರು, ಜ್ಞಾನ ಜ್ಯೋತಿನವರಿಗೆ ಹೇಳಿದ್ವಿ. ಅದರ ಜೊತೆಯಲ್ಲಿ ಜೀನಾಸ್ ಇಂಗ್ಲಿಷ್ ಸ್ಕೂಲ್ನವರಿಗೂ ಆಹ್ವಾನ ಪತ್ರಿಕೆ ಕೊಟ್ಟಿದ್ವಿ. ಅವರು ಕೋಗಿಲ್ನವರು ಬಂದಿದ್ರು. ಸೊ ಎಲ್ಲ ಪ್ರೈವೇಟ್ ಶಾಲೆನವರು ಸಹ ನಮ್ಮ ಶಾಲೆಗೆ ಬಂದು ಈ ವಿಜ್ಞಾನ ವಸ್ತು ಪ್ರದರ್ಶನವನ್ನು ವಿದ್ಯಾರ್ಥಿಗಳು ಮಾಡಿರೋದ್ರನ್ನು ನೋಡಿ ಚೆನ್ನಾಗಿದೆ ಅಂತ ಅಭಿಪ್ರಾಯ, ಒಳ್ಳೆ ಒಳ್ಳೆ ಅಭಿಪ್ರಾಯವನ್ನು ಕೊಟ್ಟು ಹೋಗಿರುತ್ತಾರೆ.
ನಿಮ್ಗೆ ಹೇಗೆ ಅನ್ಸುತ್ತೆ, ಚೆನ್ನಾಗಿದೆಯಾ?
ನಮ್ಮ ವಿದ್ಯಾರ್ಥಿಗಳು ಮಾಡಿದ್ರಲ್ಲ ಸರ್, ತುಂಬಾ ಚೆನ್ನಾಗಿದೆ.
ವಿಜ್ಞಾನ ಟೀಚರ್ ಯಾರು?
ವಿಜ್ಞಾನ ಶಿಕ್ಷಕರು.